ನಮಸ್ಕಾರ Dear friends, ಪ್ರತಿದಿನ ಒಂದಲ್ಲ ಒಂದು ರೀತಿಯ ಹೊಸ ಪ್ರಯೋಗಕ್ಕೆ ನಾವು ಮುಂದಾಗುತ್ತೇವೆ. ಹಾಗೆ ಆಲೋಚನೆ ಮಾಡುತ್ತಾ ಕೆಲವು ಹೆಜ್ಜೆಗಳನ್ನು ಮುಂದೆ ಸಾಗುತ್ತಾ ಸಾಗುತ್ತಾ ದಿನಗಳು ಕಳೆದಂತೆ ಮುಂದಿನ ದಿನಗಳಲ್ಲಿ ಹಿಂತಿರುಗಿ ನೋಡಿದಾಗ ನಮ್ಮ ಬಾಲ್ಯ ಜೀವನವು ಕಳೆದು ಹೋಗಿರುತ್ತೆ. ಆದರೆ ಬಾಲ್ಯದ ಸ್ನೇಹಿತರ ನೆನಪುಗಳು ಮಾತ್ರ ಅಚ್ಚಳಿಯಾಗಿ ನೆನಪುಗಳು ನಮ್ಮಲ್ಲೇ ಉಳಿದು ಬಿಡುತ್ತವೆ. ಅದೇ ಒಂದು ಅಂದರವನ್ನು ಇಟ್ಟುಕೊಂಡು ಒಂದು ಕಥೆಯ ನಿರ್ಮಾಣವನ್ನು ಮಾಡಿದ್ದಾರೆ. ಸ್ನೇಹ ಹೇಗೆ ಇರುತ್ತೆ ಎಂಬುದನ್ನು ವಿಸ್ತಾರವಾಗಿ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಮಸ್ಕಾರ Dear friends, ನನ್ನ ಈ ಚಾನಲನ್ನು ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದ್ರು ನಿಮಗೆ ತಕ್ಷಣ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ಚಿತ್ರಕ್ಕೆ ತಾರಾಂಗಣವು ಬಹುದೊಡ್ಡ ಶಕ್ತಿ ಅಂತ ಹೇಳಿದರೆ ತಪ್ಪಾಗಲಾರ್ದು. ಈ ಒಂದು ಚಿತ್ರಕ್ಕೆ ಯಾರೆಲ್ಲ ಪಾತ್ರ ವಹಿಸಿದ್ದಾರೆ: ನಟ ಅರ್ಜುನ್ ಚೌಹಾಣ್, ಪ್ರಿಯದರ್ಶಿನಿ, ಬಸವರಾಜ್ ಕುಮಾರ್, ಗಿರೀಶ್, ಸೈಕ್ ಶಿವಾಜಿ, ಶಂಕರ್ ಅಶ್ವಥ್, ರಮೇಶ್ ಪಂಡಿತ್, ಹನುಮಂತೇಗೌಡ, ಬಾಲರಾಜ್ ವಾಡಿ, ಜಗ್ಗಪ್ಪ ಹೀಗೆ ಮುಂತಾದವರು ಈ ಚಿತ್ರದಲ್ಲಿ ನಟನೆ ಮಾಡಿ ನಾವು ಕಾಣಬಹುದು. ಈ ಚಿತ್ರದಲ್ಲಿ ನಟನೆ ಮಾಡಿದಂಥ ನಟರು ತಮ್ಮ ಅಭಿಪ್ರಾಯವನ್ನು ಈ ಮುಖಾಂತರ ವ್ಯಕ್ತಪಡಿಸಿದ್ದಾರೆ. ಅವರು ಏನನ್ನ ಹೇಳಿದ್ದಾರೆ ನೀವು ಕೇಳಿ.
ನಮಸ್ಕಾರ, ನಾನು ನಿಮ್ಮ ಗಿರೀಶ್ ಮಾತಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಟೈಟ್ಲು, ಕುಚುಕು ಅಂದರೆ ಒಂದು ಸ್ನೇಹಕ್ಕೆ ಸಂಬಂಧಪಟ್ಟಂಥ ಒಂದು ಸಿನಿಮಾ. ಅದರಲ್ಲಿ ನಾನು ಕೂಡ ಪಾತ್ರ ಅಭಿನಯ ಮಾಡಿದ್ದೀನಿ. ಒಂದು ಮೇಸ್ಟ್ರ್ ಕ್ಯಾರೆಕ್ಟರ್ನ ನಾನು ಪ್ಲೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ನೋಡ್ತಾ ಇದ್ದರೆ ನಮ್ಮ ಬಾಲ್ಯದ ನೆನಪುಗಳು ನಮಗೆ ಕಾಡ್ತು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಸಿನಿಮಾನ ಮೈಸೂರು ರಾಜು ಅವರು ನಿರ್ದೇಶನ ಮಾಡಿದ್ದಾರೆ. ಇವರು ಬೇಸಿಕಲಿ ಕೊರಿಯೋಗ್ರಾಫರ್, ಆದರೆ ಇದು ಅವರ ಎರಡನೇ ಸಿನಿಮಾ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬಹಳ ಖುಷಿಯಾಗುತ್ತೆ. ಕೊರಿಯೋಗ್ರಾಫರ್ ಆಗಿ ಸಾಕಷ್ಟು ಸಿನಿಮಾಗಳಲ್ಲಿ ಅನುಭವ ಇಟ್ಟುಕೊಂಡು ಈ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಹಾಗೆ ಕಲಾವಿದರು ಕೂಡ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಟೆಕ್ನಿಷಿಯನ್ಸು ಎಲ್ಲ ಹೊಸಬ್ರು ತಂಡ ಬಂದಿದೆ. ಅವರೊಟ್ಟಿಗೆ ಕೆಲಸ ಮಾಡೋದೊಂದು ಒಳ್ಳೆ ಖುಷಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಭಾಳ ಖುಷಿ ಆಯಿತು. ಹೊಸಬ್ರ ತಂಡ. ಆಮೇಲೆ ಇದೊಂದು ಖುಷಿ ವಿಚಾರ ಏನು ಅಂದರೆ, ಮೈಸೂರಿನ ನಾಗರತ್ನಮ್ಮ ಅವರು ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಸೊ ಹೊಸಬ್ರು ಕೂಡ, ಅವರು ಕೂಡ ಅವ್ರಿಗೂ ಒಳ್ಳೇದಾಗಲಿ, ಈ ಸಿನಿಮಾ ಗೆಲ್ಲಲಿ, ಅದಕ್ಕೆ ಕಾರಣ ನೀವಾಗಬೇಕು. ಎಲ್ಲ ಈ ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಎಲ್ಲರನ್ನೂ ಆಶೀರ್ವದಿಸಿ, ಹಾರೈಸಿ, ಬೆಳೆಸಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಇದು ಬಂದು ಕಾಲೇಜ್ ಸಾಂಗ್. ಸೊ ಎಲ್ಲ ಕಾಲೇಜ್ ಹುಡುಗ ಹುಡುಗಿಯರಿಗೆ ತುಂಬಾ ಇಷ್ಟವಾಗುವಂತ ಒಂದು ಸಾಂಗ್. ಸೊ ಇದನ್ನ ಬರೆದಿದ್ದಾರೆ ರವಿಕುಮಾರ್, ಹಾಗೆ ಇದಕ್ಕೆ ಸಂಗೀತ ನೀಡಿದ್ದಾರೆ AT Ravish ಅವರು. ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ, ಕೇಳಿ ಕೇಳಿಸಿ. Thank you.
ಸಿನಿಮಾಗಳಿಗೆ ಕೊರಿಯೋಗ್ರಫಿ ಮಾಡಿದಂಥ ಮೈಸೂರು ರಾಜು ಈ ಸಿನಿಮಾನ ಡೈರೆಕ್ಟ್ ಮಾಡ್ತಿದ್ದಾರೆ. ಈ ಹಿಂದೆನೂ ಸಹ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿದ್ರು. ಇದೊಂದು ಪ್ರೇಮ ಕಥೆ. ನಾನು ಹೀರೋಯಿನ್ನ ಚಿಕ್ಕಪ್ಪನಾಗಿ ನಟಿಸಿದ್ದೀನಿ. ತುಂಬ ಸ್ಟ್ರಿಕ್ಟ್ ಆದಂಥ, ತುಂಬ ಬುದ್ಧಿವಂತನಾದಂಥ ಕ್ರಿಮಿನಲ್ ಅಡ್ವೊಕೇಟ್ ಪಾತ್ರ ಇದು.
ತುಂಬ ಸೆನ್ಸೇಷನಲ್ ಸಬ್ಜೆಕ್ಟ್ನ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ತುಂಬ ಪ್ರೀತಿಯಿಂದ, ಅಕ್ಕರೆಯಿಂದ, ಕಷ್ಟಪಟ್ಟು ಮಾಡಿದ್ದಾರೆ. ಹೊಸ ಹುಡುಗ ಹುಡುಗಿ ಎಲ್ಲ. ಹಾಗಾಗಿ ನೀವೆಲ್ಲ ಒಟ್ಟಿಗೆ ನೋಡಿ ಸಂತೋಷ ಪಡಿ. ಇನ್ನೂ ಹತ್ತಾರು ಇಂಥ ಸಿನಿಮಾಗಳನ್ನ ಮಾಡೋದಕ್ಕೆ ನೀವು ನೋಡೋದ್ರ ಮೂಲಕ ಪ್ರೋತ್ಸಾಹ ಕೊಡಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಜಾ ಭಾರತದ ಜಗಪ್ಪ. ತುಂಬ ಚೆನ್ನಾಗಾಗಿದೆ ಸಿನಿಮಾ. ನಂದು ಒಂದು ಸಣ್ಣ ಕ್ಯಾರೆಕ್ಟರ್, ಕಾಮಿಡಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಡಬ್ಬಿಂಗು ತುಂಬ ಚೆನ್ನಾಗಾಯಿತು. ನನಗೆ ಸಿನಿಮಾನೂ ಪೂರ್ತಿ ಚೆನ್ನಾಗಿ ಬಂದಿದೆ. ನಮ್ಮ ಸಿನಿಮಾ ತಂಡಕ್ಕೆ ಹಾಗೂ ನಮ್ಮ ಟೆಕ್ನಿಷಿಯನ್ಸ್ಗೆ, ಕಲಾವಿದರಿಗೆ ಹಾಗೂ ನಮ್ಮ ರಾಜು ಸರ್ಗೆ, ನಿರ್ದೇಶಕರು ಎಲ್ರಿಗೂ ಒಳ್ಳೆಯದಾಗಲಿ. ನನಗೆ ಟೋಟಲಾಗಿ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ. ಸಿನಿಮಾದಲ್ಲಿರುವಂಥ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ಹಾರೈಸಿ. ನೀವು ಜಾಸ್ತಿ ನಮ್ಮ ಹೊಸ ಪ್ರತಿಭೆಗಳಿಗೆ ಹಾರೈಸಿ ನಮ್ಮ ನಮ್ಮ ಮುಂದೆ ಹೋಗೋಕ್ಕೆ ಜಾಗ ಕೊಟ್ಟರೆ ನಾವು ಇನ್ನೂ ಹೆಚ್ಚು ಸಿನಿಮಾಗಳನ್ನು ಮಾಡ್ತೀವಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಈಗಲೂ ಇದೆ, ಇನ್ನು ಮುಂದೆನೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾಸ್ ಮ್ಯೂಸಿಕ್ ಅಡ್ಡ ಇದರ ಯೂಟ್ಯೂಬ್ ಲಿಂಕನ್ನು ನನ್ನ ಬಯೋದಲ್ಲಿ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋಗಳನ್ನು ವಾಚ್ ಮಾಡಿ.